ಹಿರೇಮಠ, ಆ ಹಿರೇಮಠದ ಅಧಿಪತಿಗಳಾದಂಥ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಸ್ಮರಣೆ ಮಾಡಿ, ಆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯ ಹಿರೇಮಠದ ಮಠಾಧ್ಯಕ್ಷರಾದಂಥ ಡಾಕ್ಟರ್ ಷಟ್ಸ್ಥಲ ಬ್ರಹ್ಮ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ಅಂತಪ್ಪ ಮಹಾಶಿವಯೋಗಿಗಳವರ ಹಿರೇಮಠದ ಪುನರ್ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಆ ಪುನಃ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತಾಯಂದರೇ, ಹಿರಿಯರೇ, ಪುರೋಹಿತ ವರ್ಗದವರೇ, ನಮಗೂ ನಿಮಗೆಲ್ಲರಿಗೂ ಆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ನಿಮ್ಮೆಲ್ಲರ ಹೃದಯ ಕಮಲಿಗೆ ಶರಣ ಶರಣಗಳನ್ನು ಸಮರ್ಪಿಸ್ತೇನೆ. ನಾವು ಬೆಳ್ಳಾವಿ ಮಠಕ್ಕೆ ಈಗ ಹದಿನಾರು ಹದಿನೇಳು ವರ್ಷ ಹತ್ತಿರ ಬಂದಿದ್ದೇನೆ. ಆ ಬೆಳೆದಿದ್ದೇವೆ ಅನ್ನೋದಕ್ಕೆ ಕಾರಣ ಒಬ್ಬರನ್ನು ನೋಡಿ ಕಲಿಬೇಕು, ಒಬ್ಬರನ್ನು ನೋಡಿ ತಿಳಿಬೇಕು, ಒಬ್ಬರನ್ನು ನೋಡಿ ಅನುಕರಣೆ ಮಾಡಬೇಕು ಅಂತಕ್ಕಂಥ ಒಂದು ಮಾತು ಬರ್ತದೆ. ಕೆಲವರಿಂ ಕೇಳಿ ಕೆಲವರಿಂ ಕಲ್ತು ಅಂತ ಹೇಳಿ ಒಂದು ನಾನು ನನ್ನ ಹೃದಯ ತುಂಬಿ ಹೇಳುವಂಥ ಮಾತೇನಪ್ಪ ಅಂತಂದ್ರೆ, ಯಾರಾದರೂ ನೋಡಿ ಕಲ್ತಿದ್ರೆ, ಯಾರಾದರೂ ಅವರನ್ನು ನೋಡಿ ಅನುಸರಿಸಿದ್ರೆ, ಯಾರಾದರೂ ನೋಡಿ ಅವರನ್ನು ನಾವು ಹೀಗೆ ಆಗಬೇಕು ಅಂತಕ್ಕಂಥ ಕನಸನ್ನು ನಾನು ಕಟ್ಟಿದ್ರೆ ಅದು ಹಿರೇಮಠದ ಮಠಾಧ್ಯಕ್ಷರಾದಂಥ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳವರನ್ನು ನೋಡಿ ಕಲಿಬೇಕು ಅನ್ನೋದನ್ನು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಅವರೀಗ ಎಲ್ಲರಲ್ಲಿ ಒಂದಾಗಬೇಕು ಅಂತಕ್ಕಂಥ ಭಾವನೆ ಅವರಲ್ಲಿ ಬಂದಿದೆ. ಕಾರಣ ಏನಂತಂದ್ರೆ, ನಮ್ಮ ಮಠ ಸಣ್ಣದಿದೆ, ಭಕ್ತರಿಗೆ ನಾವೇನು ಅನುಕೂಲ ಮಾಡಿಕೊಡೋಕ್ಕಾಗ್ತಿಲ್ಲ ಅನ್ನೋ ಉದ್ದೇಶದೊಂದಿಗೆ ನೀವು ಯೋಚನೆ ಮಾಡಬೇಕು. ಅವ್ರ ಮನಸ್ಸು ಮತ್ತು ವಿಶಾಲತೆ ಹೇಗೆ ಬಂತು ಅಂತಂದ್ರೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮಾಡುವಂಥ ಸಾಧನೆಯನ್ನು ಮರೆತುಪಡಿಸಿ ಮತ್ತೊಂದು ತಪೋವನ ಅಂತಕ್ಕಂಥದ್ದು ಒಂದು ನಿರ್ಮಾಣ ಮಾಡಿ ಮತ್ತೊಂದು ಹೆಜ್ಜೆಯ ಪಾದವನ್ನು ಇಟ್ಟು ಕೆಲಸ ಮಾಡುವಂಥ ಭಾವನೆ ತುಂಬಿದರು. ಜೊತೆ ಜೊತೆಯಲ್ಲಿ ಅದನ್ನು ಮಾಡಿದನೆಲ್ಲ ಅಂತ ಹೇಳಿ ಮತ್ತೆ ಮಲ್ಲಿಕಾರ್ಜುನ ಗದ್ದಿಗೆಗೆ ಮತ್ತೊಂದು ಮತ್ತೆ ಏನು ಮಾಡಿದ್ರು, ಅದನ್ನ ಪೂರ್ಣ ವಿಭಾಗದಲ್ಲಿ ಪೂರ್ಣ ಪ್ರಮಾಣದ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿದರು. ನನಗೆ ಬಹಳ ಖುಷಿ ಅನ್ಸೋದೇನಂತಂದ್ರೆ, ಇವತ್ತು ಅವ್ರ ಮುಖ ನೋಡೋದ್ರಿಂದ ಏನು ಪುಣ್ಯ ಸಿಗ್ತದೆ ಅಂತ ಹೇಳಿಬಿಡ್ತಾನೆ. ನಾವೆಲ್ಲರೂ ಯಾವುದಾದ್ರೂ ಕಡೆಗೆ ಮುಖ ಮಾಡೋದನ್ನು ಕಲ್ತಿದ್ದೇವೆ. ಯಾವುದಾದ್ರೂ ಕಡೆಗೆ ಮುಖ ಮಾಡೋದನ್ನು ಕಲ್ತಿದ್ದೀವಿ ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ. ನಾಲ್ಕು ಜನ ಮೈಸೂರಿಂದ ದೆಹಲಿಗೆ ಹೋಗ್ಬೇಕು ಅಂತ ಮುಖ ಮಾಡಿದ್ರಂತೆ. ನಾಲ್ಕು ಜನ ಏನ್ ಮಾಡಿದ್ರು?
ದೆಹಲಿಗೆ ಹೋಗ್ಬೇಕು ಅಂತ ಮುಖ ಮಾಡಿದ್ರಂತೆ. ದೆಹಲಿಗೆ ಹೋಗ್ಬೇಕಂದ್ರೆ ಯಾವುದ್ರ ಕಡೆ ಮುಖ ಮಾಡ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡಿದ್ರು ಅಂದ್ರೆ, ನಾವು ರೈಲಲ್ಲಿ ಹೋಗೋಣ, ಆ ರೈಲಲ್ಲಿ ಹೋಗುವಾಗ ನಾವು ಎಣ್ಣೆ ಪಾರ್ಟಿ ಮಾಡ್ಕೊಂಡು ಹೋಗೋಣ ಅನ್ನೋದ್ರ ಕಡೆಗೆ ಮುಖ ಮಾಡ್ಕೊಂಡು ಹೊರಟ್ರಂತವ್ರು. ನೋಡಿ, ಯೋಚನೆ ಮಾಡಿ, ಎಲ್ಲದನ್ನೂ ಯೋಚನೆ ಮಾಡಿ. ಇವತ್ತು ಇವತ್ತಿನ ಮುಖಗಳು ಯಾವ ಕಡೆಗೆ ಮುಖ ಮಾಡ್ತಿದಾವೆ ಅಂತ. ನಾನಿವತ್ತು ಹಿರೇಮಠದ ಸ್ವಾಮಿಗಳ ಕಡೆ ಮುಖ ಮಾಡಿಕೊಂಡೇ ಬಂದಿರೋದು, ಬೇರೆ ಕಡೆಗೆ ಮುಖ ಮಾಡಿ ಬಂದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಅರ್ಥ ಆಗ್ತದೆ ಏನು ಪುಣ್ಯದ ಕೆಲಸ ನಡೀತಾ ಇದೆ. ಯಾಕಂದ್ರೆ ಇಂಥ ಸ್ವಾಮಿಗಳು ಸಿಗೋದು ಬಹಳ ಅಪರೂಪ. ಅವ್ರ ಜೊತೆಯಲ್ಲಿ ಮೊಬೈಲ್ ಕಡಿಮೆ, ಅವ್ರ ಜೊತೆಯಲ್ಲಿ ಎಲ್ಲರೂ ಕಡಿಮೆ, ಎಲ್ಲದೂ ಕಡಿಮೆ. ಅವ್ರ ಜೊತೆಯಲ್ಲಿ ಏನು ಸಿಗ್ತದೆ ಅಂತಂದ್ರೆ ಒಂದು ಜ್ಞಾನ ಭಂಡಾರದ ಎರಡು ಪೆನ್ನುಗಳು ಸಿಗ್ತವೆ, ಬಿಟ್ರೆ ಪುಸ್ತಕ ಶಿವದುಂದುಬಿ ಅಂತಕ್ಕಂಥದ್ದು ಒಂದು ಪುಸ್ತಕ ಸಿಗ್ತದೆ. ಅದರ ಕಡೆಗೆ ಮುಖ ಮಾಡುವಂಥದ್ದಕ್ಕೆ ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ರೈಲಲ್ಲಿ ದೆಹಲಿಗೆ ಹೋಗ್ಬೇಕಂತ ಏನು ಯೋಚನೆ ಮಾಡಿದ್ರಲ್ಲ, ಆ ದೆಹಲಿಗೆ ಹೋಗುವಂತ ನಾಲ್ಕು ಜನ ಪಾರ್ಟಿ ಮಾಡ್ಕೊಂಡು ಹೋಗೋಣ ಆರಾಮಾಗಿ ರೈಲಲ್ಲಿ ಅಂತ ಯೋಚನೆ ಮಾಡಿದ್ರು. ಈ ರೈಲಲ್ಲಿ ಯೋಚನೆ ಮಾಡಿದಾಗ ಆ ನಾಲ್ಕು ಜನ ಯೋಚನೆ ಮಾಡಿ ಆ ಟ್ರೈನಲ್ಲಿ ಕುತ್ಕೊಂಡ್ರೆ ಹೇಳಿದ್ರಂತೆ, ನೋಡಿ ಇಷ್ಟೊಂದು ಜನ ತುಂಬಿದೆ, ನಾವೆಲ್ಲಿ ಪಾರ್ಟಿ ಮಾಡ್ಕೊಂಡು ಹೋಗಕ್ಕಾಗ್ತದೆ, ಹೋಗಕ್ಕಾಗಲ್ಲ, ನಾವೆಲ್ಲ ಬಂದು ಕೂತಿದ್ದೀವಿ, ಪ್ರವಚನ ಕೇಳಬೇಕು ಅಂತ ಕೂತಿದ್ದೀವಿ, ಪಾರ್ಟಿ ಮಾಡ್ಕೊಂಡು ಹೋಗ್ಬೇಕಂತ ಕೂತಿಲ್ಲ, ಪರಮ ಪೂಜ್ಯರ ದರ್ಶನ ಮಾಡೋದಕ್ಕಂತ ಬಂದಿದ್ದೀವಿ, ಅವ್ರ ಕಡೆ ಏನ್ ಕೇಳಬೇಕು ಅನ್ನೋದನ್ನ ಕಲಿಬೇಕಾಗ್ತದೆ. ಹಂಗ ನಾಲ್ಕು ಜನ ಏನ್ ಮಾಡಿದ್ರಂದ್ರೆ ಪಾರ್ಟಿ ಮಾಡ್ಕೊಂಡು ಹೋಗೋಣ ಅಂತ ಹೊರಟ್ರಂತವ್ರು. ಜನ ತುಂಬಿದ್ದನ್ನು ನೋಡಿ ಹೇಳಿದಂತ ಒಬ್ಬನು, ಇದ್ರಲ್ಲಿ ಇಷ್ಟೊಂದು ಜನ ತುಂಬಿದ ನಾವೇನ್ ಮಾಡ್ಕೊಂಡು ಹೋಗಕ್ಕಾಗ್ತದೆ, ಹೋಗಕ್ಕಾಗಲ್ಲ, ಕುತ್ಕೊಂಡು ಕುಡಿಯೋಕ್ಕಾಗಲ್ಲ, ತಿನ್ನಕ್ಕಾಗಲ್ಲ ಅಂತ ಯೋಚನೆ ಮಾಡಿ. ಆವಾಗ ಒಬ್ಬನು ಹೇಳಿದಂತೆ, ಸುಮ್ಮನೆ ಇನ್ನೊಂದು ಐದು ನಿಮಿಷ ನೋಡಿ ನಾನೆಲ್ಲ ಇದಕ್ಕೊಂದು ಪ್ಲಾನ್ ಮಾಡ್ತೇನೆ. ಏನ್ ಪ್ಲಾನ್ ಮಾಡ್ದ, ಯಾವ್ದ್ರ ಕಡೆಗೆ ಮುಖ ಮಾಡ್ತಿದೆ ಅಂತ ಹೇಳ್ತಿದ್ದೀನಿ ನಾನು. ಜಗತ್ತು ಯಾವ್ದ್ರ ಕಡೆ ಮುಖ ಮಾಡ್ತಿದೆ, ನಾನು ಹಿರೇಮಠ ಸ್ವಾಮಿಗಳ ಕಡೆ ಮುಖ ಮಾಡಿದ್ದೀನಿ ಮತ್ತು ಅಂತ ಹೇಳ್ತಿದ್ದೀನಿ ನಾನು. ನಾನು ಹದಿನಾರು ಹದಿನೇಳು ವರ್ಷದಿಂದ ಅವ್ರ ಕಡೆಗೆ ಮುಖ ಮಾಡಿದ್ದೀನಿ ಅನ್ನೋದನ್ನ ಸತ್ಯದ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಿದ್ದಾರೆ. ಏನು ಅಂತಂದ್ರೆ, ಆ ನಾಲ್ಕು ಜನ ಕುಂತವನಲ್ಲಿ ಒಬ್ಬನೇ ಹೇಳಿದಂತೆ, ಬೋಗಿ ತುಂಬಿದೆಯಲ್ಲ ನೋಡು, ಈಗ ಇದ್ರೊಳಗೊಂದು ಕಾಳಿಂಗ ಸರ್ಪ ಬಂದಿದೆ ಅಂತ ಹೇಳಿಬಿಟ್ಟ ಅವನು. ಅಲ್ಲಿರೋರೆಲ್ಲ ಹೆದರಿ ಉಳಿದ ಬೋಗಿಗಳಿಗೆಲ್ಲ ಹೋಗ್ಬಿಟ್ರಂತ ಹಿಂಗೆ ಓಡಿ. ಉಳಿದಿದ್ದ ಬೋಗಿಗಳಿಗೆ ಹೋದಾಗ ಇವನಂದಂತ ನೋಡಿ ಎಲ್ಲ ಖಾಲಿ ಆಗ್ಯದ, ಎಣ್ಣೆ ಪಾರ್ಟಿ ಎಲ್ಲ ಚಿಪ್ಸ್ ಗಿಪ್ಸ್ ಹಾಕೊಂಡ್ಬಿಡು, ಏನ್ ತುಪ್ಪ ಇಟ್ಕೋ, ಅದು ಉಪ್ಪಿನಕಾಯಿ ಇಟ್ಕೋ, ಎಲ್ಲ ಇಟ್ಕೋ ಅಂತ ಮಾತಾಡಿಕೊಂಡು ಕುತ್ಕೊಂಡು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಕುಡಿದ್ರು, ತಿಂದ್ರು, ಅದರೊಳಗೆ ಮಲಗಿದ್ರು. ಮಲಗಿದ ಬೆಳಿಗ್ಗೆ ಆರು ಗಂಟೆ ಆದ್ಮೇಲೆ ಸೂರ್ಯನ ಬಿಸಿಲು ಬಿದ್ದಾದ ಮೇಲೆ ಅದರೊಳಗೊಬ್ಬ ಚೆಕ್ಕಿಂಗ್ ಬರ್ತಾನಲ್ಲ, ಅವ್ನು ಚೆಕ್ಕಿಂಗ್ ಆರು ಬಂದಂತ ಹಿಂಗೆ. ಇವ್ರು ನಾಲ್ಕು ಜನ ಎದ್ದು ಕೇಳಿದ್ರಂತೆ, ನಾವೆಲ್ಲಿದ್ದೀವಿ, ಎಲ್ಲಿಗೆ ಹೋಗಿದ್ದೀವಿ, ನಾವೀಗಾಗಲೇ ದೆಹಲಿ ಬಂತ ಅಂತ ಕೇಳಿದ್ ನಾನು. ಇಲ್ಲ ಇಲ್ಲ, ಇದು ದೆಹಲಿಗೆ ಹೋಗಿಲ್ಲ, ಈ ಬೋಗಿನ ಮೈಸೂರಲ್ಲೇ ಬಿಟ್ಟು ಹೋಗ್ಯವ್ರೆ. ಯಾಕೆ ಬಿಟ್ಟು ಹೋದ್ರು? ಇಲ್ಲ, ಇದ್ರೊಳಗೊಂದು ಕಾಳಿಂಗ ಸರ್ಪ ಹಾವು ಬಂದಿತ್ತಂದ್ರು, ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ಬಿಟ್ಟವ್ರೆ.
ನೋಡಿ, ಯಾವುದ್ರ ಕಡೆ ನಾವು ನಂಬಿಕೆ ಇಟ್ಕೊಂಡು ಕೆಲಸ ಮಾಡೋದಕ್ಕೆ ನಾವು ಕೆಲಸ ಮಾಡ್ತೀವೋ ಅದ್ರ ಕಡೆಗೆ ಅದು ಗಮನ ಕೊಡ್ತದೆ ಅಂತ ಅಭಿಪ್ರಾಯ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಒಬ್ಬ ಸಜ್ಜನಿಕೆಯ, ಒಬ್ಬ ಮಡಿವಂತಿಕೆಯಿಂದ, ಒಬ್ಬ ಜ್ಞಾನಿಯಾಗಿ, ಒಬ್ಬ ತ್ರಿಕಾಲ ಪೂಜಾವಂತನಾಗಿ ನಮಗೆ ನಾವು ಯಾವುದ್ರ ಕಡೆ ಮುಖ ಮಾಡಿದ್ರೆ ಒಳ್ಳೇದಾಗ್ತದೆ ಅನ್ನೋದು ತಿಳಿಸ್ಕೊಡುವಂಥ ವ್ಯಕ್ತಿ. ನೋಡಿ, ಪ್ರಾಣಿಗಳನ್ನ ನಾವು ದೇವರು ನಮ್ಮನ್ನು ನಂಬಿಲ್ಲ, ನಾವು ದೇವರನ್ನ ನಂಬಿಲ್ಲ. ಪೂರ್ಣ ವಿಭಾಗದಲ್ಲಿ ನಾವು ಯಾರು ನಂಬಿಲ್ಲ. ಏನಾದರೂ ನಮ್ಮ ಮನೆ ಒಳಗೆ ಒಂದು ಕೆಲಸ ಆಗಲಿಲ್ಲ ಅಂದ್ರೆ ಆ ದೇವ್ರನ್ನೇ ಬೈಕೊಂಡ್ಬಿಡ್ತೀವಿ, ದೇವ್ರು ಸರಿ ಇಲ್ಲ ಅಂತ ಹೇಳಿ. ದೇವ್ರೇನಾದ್ರು ನಮ್ಮನ್ನು ನಂಬಿದಾನ? ಇಲ್ಲ, ಅವನು ನಿಮ್ಮನ್ನು ನಂಬಿಲ್ಲ. ಯಾಕಂದ್ರೆ ಇವನ್ ನಾನೇನಾರು ವಾಹನವನ್ನಾಗಿ ಮಾಡ್ಕೊಂಡ್ಬಿಟ್ರೆ ಎಲ್ಲಿ ನಡು ಮಧ್ಯೆ ಬಿಟ್ಟು ಹೋಗ್ಬಿಡ್ತಾರಂತ ಅವನಿಗೆ ಭಯ. ಹೀಗಾಗಿ ನೋಡಿ, ಯಾವುದ್ರ ಕಡೆ ಮುಖ ಮಾಡಿದ್ರೆ ಒಳ್ಳೇದಾಗ್ತದೆ ಅನ್ನೋದಕ್ಕೆ ಇದು ಉದಾಹರಣೆ ಕೊಡ್ತಿದ್ದೀನಿ. ಏನು, ಶಿವನ ಮುಂದೆ ಯಾವುದಿದೆ? ಶಿವನ ಮುಂದೆ ಯಾವುದಿದೆ? ಶಿವನ ಕಡೆಗೆ ಮುಖ ಮಾಡಿ ಯಾವುದು ಕುಂತಿದೆ? ನಂದಿ ಕೂತಿದೆ. ಶಿವನ ಕಡೆ ಮುಖ ಮಾಡಿ ಯಾವುದು ಕೂತಿದೆ? ನಂದಿ ಕೂತಿದೆ. ಗಣಪತಿ ಮುಖ ಮಾಡಿ ಯಾವುದು ಕೂತಿದೆ? ಗಣಪತಿಯನ್ನು ಮುಖ ಮಾಡಿಕೊಂಡ್ರೆ ಇಲಿ ಕೂತಿದೆ. ಹಾಗೆ ಮುಂದುವರೆದು ಹೋಗಿ ಏನು ಅಂತಂದ್ರೆ, ಈ ಹಾವು ಯಾವುದ್ರ ಕಡೆ ಮುಖ ಮಾಡ್ಕೊಂಡು ಕೂತಿದೆ? ಆ ದೇವ್ರ ಕಡೆಗೆ ಮುಖ ಮಾಡಿ ಕೂತಿದೆ. ನೀವು ಯೋಚನೆ ಮಾಡಿ, ಶಿವನ ಕಡೆಗೆ ಮುಖ ಮಾಡಿ ಕೂತಿದೆ. ಹಾಗೆ ಮುಂದುವರೆದು ಇನ್ನೊಂದ್ಸರಿ ಹೋಗಿ ಹುಲಿ ಯಾವುದ್ರ ಕಡೆ ಮುಖ ಮಾಡಿದೆ ಅಂದ್ರೆ ತಾಯಿ ಕಡೆಗೆ ಮುಖ ಮಾಡಿಕೊಂಡು ಕೂತಿದೆ. ಇವನ್ನೆಲ್ಲ ಯೋಚನೆ ಮಾಡ್ಕೊಂಡು ಬಂದಾಗ ಕಾಗೆ ಯಾವುದ್ರ ಕಡೆ ಮುಖ ಮಾಡಿ ಕೂತಿದೆ? ಶನಿ ಮಹಾತ್ಮನ ಕಡೆಗೆ ಮುಖ ಮಾಡಿ ಕೂತಿದೆ. ನೀವು ಸಹಜವಾಗಿ ಯೋಚನೆ ಮಾಡಿ, ಇವು ದೇವರ ಕಡೆಗೆ ಮುಖ ಮಾಡ್ಕೊಂಡು ಯಾಕೆ ಕೂತವೆ? ಏನಾದರೂ ಒಂದ್ ವೇಳೆ ನಿಮ್ಮನೆ ಒಳಗೆ ಕಾಗೆ ಬಂದ್ರೆ ನೀವೇನ್ ಮಾಡ್ತೀರಾ? ಆರು ತಿಂಗಳ ನೀವೇ ಮನೆ ಬಿಟ್ಟು ಓಡೋಗ್ಬಿಡ್ತೀರಾ. ಏನ್ರಿ ಶಾಸ್ತ್ರಿಗಳೇ, ಆರು ತಿಂಗಳ ಇವರೇ ಮನೆ ಬಿಟ್ಟು ಹೋಗಿ ಅದಕ್ಕೊಂದು ನವಗ್ರಹ ಶಾಂತಿ ಮಾಡಿ ಒಳಗೆ ಬರ್ತೀರಾ. ಒಂದ್ ವೇಳೆ ಕಾಗೆ ನಿಮ್ ಕಾರನ್ನಾದ್ರೂ ಏನಾದ್ರೂ ಮುಟ್ಟಿದ್ರೆ ಆ ಕಾರೇ ಮಾರಿಬಿಡ್ತೀರಾ. ಮಾರುವಾಗ ಏನಾದ್ರೂ ಅವ್ನಿಗೆ ಹೇಳಿ ಮಾರ್ತೀರಾ, ಕಾಗೆ ಮುಟ್ಟಿದೆ ಇದನ್ನ ತಗೋ ಮಾರಾಟಕ್ಕೆ ಇಟ್ಟಿದೀವಿ ಅಂತ? ಇಲ್ಲ. ತದನಂತರ ನಮ್ಮನೆ ಒಳಗೆ ಏನಾದ್ರೂ ಇಲಿ ಬಂದಿದ್ರೆ ತಲೆ ಕೆಡಿಸ್ಕೊಳಂಗಿಲ್ಲ, ಅದನ್ನ ಏನಾದ್ರೂ ಬೋನಿಗೆ ಹಾಕಿ ಸತ್ತು ಹೊಡೆದು ಏನಾದ್ರೂ ಮಾಡಿಬಿಡ್ತೀವಿ ಅದನ್ನು. ಹಾವೇನಾದ್ರೂ ಬಂದಿದ್ರೆ ಲೇಟೇ ಮಾಡಂಗಿಲ್ಲ, ತಥಾಸ್ತು ಅಂದ್ಬಿಡ್ತೀವಿ ನಾವು ಅದಕ್ಕೆ. ಎಲ್ಲಾ ಪ್ರಾಣಿಗಳು ನಮ್ಮ ಮನೆ ಮುಂದೆ ಬಂದ್ರೆ, ನಮ್ಮ ಮನೆ ಒಳಗೆ ಬಂದ್ರೆ ಅವ್ನು ಹೊಡೆದು ಕೊಲ್ಲುವಂತ ಪ್ರಯತ್ನ ಮಾಡ್ತೇವೆ. ಆದ್ರೆ ಆ ಪ್ರಾಣಿಗಳಿಗೆ ಗೊತ್ತಾಗಿದೆ ನಾವು ಯಾವುದ್ರ ಕಡೆ ಮುಖ ಮಾಡಿದ್ರೆ ನಮಗೆ ಪೂಜೆ ಸಿಗುತ್ತದೆ ಅನ್ನೋದು ಗೊತ್ತಾಗಿದೆ. ನೋಡಿ, ಶನಿ ಮಹಾತ್ಮನ ಕಡೆ ಕಾಗೆ ಕುತ್ಕೊಳ್ತು, ಅದಕ್ಕೆ ಪೂಜೆ ಸಿಕ್ತು.
ಶಿವನ ಕಡೆಗೆ ನಂದಿ ಕುತ್ಕೊಂಡ, ಅವನಿಗೆ ಪೂಜಾ ಸಿಕ್ತು. ಗಣಪತಿ ಕಡೆಗೆ ಇಲಿ ಮುಖ ಮಾಡ್ತು, ಅದಕ್ಕೆ ಪೂಜಾ ಸಿಕ್ತು. ತಾಯಿ ಕಡೆಗೆ ಸಿಂಹ ಮುಖ ಮಾಡ್ತು, ಅದಕ್ಕೆ ಪೂಜಾ ಸಿಕ್ತು. ಹಾವು ಶಿವನ ಕಡೆಗೆ ಮುಖ ಮಾಡ್ತು, ಅದಕ್ಕೆ ಪೂಜಾ ಸಿಕ್ತು. ನೀವು ಯಾವುದ್ರ ಕಡೆಗೆ ಮುಖ ಮಾಡಿದಿರಿ? ಅದಕ್ಕೆ ದೇವ್ರ ಮೇಲೆ ನಿಮಗೆ ನಂಬಿಕೆ ಇಲ್ಲ, ನಿಮ್ಮ ಮೇಲೆ ದೇವರಿಗೆ ನಂಬಿಕೆ ಇಲ್ಲ. ನಿಮ್ಮ ಮುಖ ದರ್ಶನ ಇವತ್ತಾದರೂ ಹಿರೇಮಠದ ಪರಮ ಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳ ಕಡೆಗೆ ಮುಖ ಮಾಡಿದ್ರೆ ಸಾಕು, ಪುಣ್ಯ ಸಿಗ್ತದೆ. ನಾನು ಹೇಳ್ತಿದ್ದಿಷ್ಟು. ನನ್ನ ಭವಿಷ್ಯ ಏನಪ್ಪಾ ಅಂದ್ರೆ, ಒಬ್ಬ ಹಿರೇಮಠದ ಸ್ವಾಮಿಯ ಸ್ಪರ್ಶವನ್ನು ಮಾಡಿದರೆ, ಒಬ್ಬ ಹಿರೇಮಠದ ಸ್ವಾಮೀಜಿಯವರ ದರ್ಶನವನ್ನು ಮಾಡಿದರೆ, ಒಬ್ಬ ಹಿರೇಮಠದ ಸ್ವಾಮೀಜಿಯನ್ನ ಮಾತಾಡಿಸಿದ್ರೆ, ಒಬ್ಬ ಸ್ವಾಮೀಜಿಯ ಅಂದ್ರೆ ಹಿರೇಮಠದ ಸ್ವಾಮೀಜಿಯ ಪಾದವನ್ನ ಸ್ಪರ್ಶ ಮಾಡಿದ್ರೆ ನಿಮಗೇನು ಸಿಗ್ತದಂದ್ರೆ ಮೂವತ್ತಾರು ಕೋಟಿ ದೇವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ತೀರ್ಥ ಕುಡಿದು ಬಂದಂಗೆ ಆಗ್ತದೆ. ಅಲ್ಲೇನಾದ್ರೂ ಅವ್ರ ಜೊತೆಗೆ ಸ್ಪರ್ಶ ಸಂದರ್ಶನ ಎಲ್ಲವನ್ನು ಮಾಡಿದ್ರೆ ನಿಮಗೆ ಮೋಕ್ಷ ಸಿಗ್ತದೆ ಅನ್ನೋದನ್ನ ಕೇನೋಪನಿಷತ್ತು ಹೇಳ್ಕೊಂಡು ಬರ್ತದೆ, ಉಪನಿಷತ್ತುಗಳು ಹೇಳ್ಕೊಂಡು ಬರ್ತವೆ. ಶಿವಯೋಗಿ ದರ್ಶನಂ ಪುಣ್ಯಂ, ಶಿವಯೋಗಿ ಸ್ಪರ್ಶನಂ ಪಾಪಂ, ಶಿವಯೋಗಿ ಸಂಭಾಷಣ ಕೋಟಿ ತೀರ್ಥಂಚ ವಂದನಂ ಮೋಕ್ಷ ಸಾಧನಂ ಅಂತಕ್ಕಂಥ ಮಾತು. ಯಾಕೆಂದ್ರೆ ನಾನು ಅವರು ಈ ಶಿವದುಂದುಬಿ ಪತ್ರಿಕೆ ಬರೋದನ್ನ ನೋಡಿ ಓದ್ತಿರ್ತೀವಿ ನಾವೆಲ್ಲ. ನಾನು ಅನ್ಕೊಂಡಿದ್ದೆ ಅಂದ್ರೆ ಬಾರಿಸು ಕನ್ನಡ ಡಿಮ್ಡಿಮವ ಓ ಕರ್ನಾಟಕ ಹೃದಯ ಶಿವ ಅಂತ ಇದೆ, ಹೌದಲ್ಲ? ಅದನ್ನು ಬದಲಾವಣೆ ಮಾಡಿ ಹೇಳಿದ್ದೆ ನಾನು. ಬಾರಿಸು ಕನ್ನಡ ಡಿಮ್ಡಿಮವ ಅಂತ ಬರಲಿಲ್ಲ, ಬಾರಿಸು ಕನ್ನಡ ಶಿವ ದುಂದುಬಿಯ ಶಿವ ಅಂತ ಹೇಳಿದ್ದೆ ನಾನು. ಯಾಕೆ ಹೇಳಿದ್ದೆ ಅಂತಂದ್ರೆ, ಅವರು ಬಾರಿಸ್ತಾ ಇದ್ರೆ, ಅವ್ರು ನುಡಿಸ್ತಾ ಇದ್ರೆ ಎಲ್ಲವನ್ನು ನಾವು ಪರಿಪಕ್ವವಾದ ಸಂಸ್ಕಾರವನ್ನು ಕಲಿಬಹುದು. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ನೀರಿನಲ್ಲಿ ಬರೆದ ಅಕ್ಷರ ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರಲ್ಲಿ ಮಣಗಿ ಹೋಗ್ಬಿಡ್ತದೆ, ಮಾಯವಾಗಿ ಹೋಗ್ಬಿಡ್ತದೆ. ಮಣ್ಣಿನಲ್ಲಿ ಬರೆದ ಅಕ್ಷರ ಕೆಲವು ಕಾಲ ನಂತರ ನಡೆದಾಡಿದ ತಕ್ಷಣ ಮಾಸಿ ಹೋಗಿ ಬಿಡುತ್ತದೆ. ಕಲ್ಲಿನಲ್ಲಿ ಬರೆದ ಅಕ್ಷರ ಕೆಲವು ಕಾಲಾಂತರ ನಂತರ ಅವು ಕಾಲವಾಗಿ ಹೋಗಿಬಿಡ್ತವೆ. ಮನುಷ್ಯನಲ್ಲಿ ಹೃದಯದಲ್ಲಿ ಮನುಷ್ಯನ ಹೃದಯದಲ್ಲಿ ಹಿರೇಮಠದ ಸ್ವಾಮೀಜಿಯವರು ಬರೆದ ಅಕ್ಷರ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ನೂರು ದಿನ ಅಲ್ಲ, ಸಾವಿರ ದಿನ ಅಲ್ಲ, ಸಾವಿನಲ್ಲಿಯೂ ಕೂಡಿಟ್ಟು ಬರೆದಿರುವಂಥ ಆಸ್ತಿಗಳನ್ನು ಯಾರಾದರೂ ಮಾಡಿದ್ರೆ ಅದು ಹಿರೇಮಠದ ಪರಮ ಪೂಜ್ಯರು. ಯಾಕೆಂದ್ರೆ ಅವರ ಆಸ್ತಿಗಳನ್ನ ಮಾಡಬೇಡಿ ಮಕ್ಕಳಿಗೆ. ಏನ್ ಬರ್ದಿದ್ದಾರೆ ಅವ್ರು ನೋಡಿ, ಇದು ಮೈ ಕೆಳಕಂತವ್ರು ಯಾರೋ. ಅಣ್ಣ ಇಡ್ಲಿ ತಿಂದಿ ಅಣ್ಣ, ಇನ್ಯಾಕಣ ಮೈ ಕೆಳಿತೀಯ? ಸ್ವಾಮಿಗಳು ಜಾಸ್ತಿ ಭಾಷಣ ಮಾಡಬಾರ್ದಂತ ಇದನ್ನು ವೈರ್ ಎಳೆಯರು ಇರ್ತಾರ ಎಚ್ಚರ.
ಕಾಮಿಡಿ ಏನ್ ಗೊತ್ತಾ, ಜಾಸ್ತಿ ಮಾತಾಡ್ತಿದ್ರಂತ ಯಾರೋ ಸ್ವಾಮಿಗಳು. ಏನಾರ ಮಾಡಿ ಇದನ್ನ ತಪ್ಪಿಸ್ಬೇಕಲ್ಲ ಅಂತ ಒಂದ್ಸರಿ ಕರೆಂಟ್ ತೆಗೆದ್ನಂತ ಅವನು. ಇನ್ನೂ ಬಗ್ಲಿಲ್ಲ ಸ್ವಾಮಿಗಳು, ಹಂಗೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರಂತೆ. ಆಮೇಲೆ ಯು ಪಿ ಎಸ್ ಕನೆಕ್ಷನ್ ತಪ್ಪಿಸ್ನಿಂದಂತ ಅವನು. ಕೊನೆಗೆ ವೈರೇ ಎಳೆದ್ ಬಿಡಲ್ಲ ಅಂತ ಬಂದು ಅದಕ್ಕೂ ಸ್ವಾಮಿಗಳು ಬಗ್ಲಿಲ್ಲ ಅಂತ ಹೇಳಿ ಅವನು ಸ್ವಾಮಿಗಳು ಶರ್ಟ್ ಹಿಡಿದು ಎಳೆಯೋದಕ್ಕೆ ಬಂದಂತ ಅವನು. ಅಲ್ಲ, ನಮ್ಮ ಹಿರೇಮಠದಲ್ಲಿ ಅಂತವ್ರು ಯಾರು ಇಲ್ಲ, ಇದ್ರ ದರ್ಯಪ್ ಮಾಡ್ಬೋದು ಇದನ್ನ. ನೋಡಿ, ಇಷ್ಟು ನಕ್ ಬಿಟ್ರಲ್ಲ ನೀವು, ಇಡ್ಲಿ ತಿಂದಿರೋ ಚೆನ್ನಾಗಿ ಜೀರ್ಣ ಆತು ಅಂತ ನನ್ನ ಅಭಿಪ್ರಾಯ. ಹೌದು, ನೀವು ಇಷ್ಟತನ ಕುತ್ಕೊಂಡಿದ್ದೀರ ಕುತ್ಕೊಂಡಿದ್ದೀರ ನನ್ನ ಮಾತು ಯಾರು ಕೇಳ್ತಿಲ್ಲಲ್ಲಪ್ಪ, ಇಷ್ಟು ಹೇಳ್ತಿದ್ದೀನಿ ನಾನು ಅಂತ ಅನ್ಕೊಂಡಿತ್ತು. ನಿಜ ನನ್ನ ಮಾತು ಫಲಿಸಿದ್ದೆ ಯಾವಾಗ ಅಂದ್ರೆ ಈ ಮನುಷ್ಯ ವೈರ್ ಹೇಳ್ದಾಗ್ಲೇನೆ. ಮೈ ಕೆಳದ ಮಾತೇ ಹೋಯ್ತದು. ನೋಡಿ, ಈ ಮಾತು ನೆನಪಿನಲ್ಲಿ ಇಟ್ಕೊಳ್ಳಿ, ಇದನ್ನು ಬರೆದಿಟ್ಟುಕೊಳ್ಳಿ. ಇದು ಪರಮ ಪೂಜ್ಯರು ಮಾತನಾಡಿರುವ ಮಾತೆ. ನೀರಿನಲ್ಲಿ ಬರೆದ ಅಕ್ಷರ ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರಲ್ಲಿ ಮಾಯವಾಗುತ್ತದೆ. ಮಣ್ಣಿನಲ್ಲಿ ಬರೆದ ಅಕ್ಷರ ನಡೆದಾಡಿದ ತಕ್ಷಣ ಮಾಸಿ ಹೋಗುತ್ತದೆ. ಕಲ್ಲಿನಲ್ಲಿ ಬರೆದ ಅಕ್ಷರ ಕೆಲವು ಕಾಲಾಂತರ ನಂತರ ಕಾಲವಾಗುತ್ತದೆ. ಮನುಷ್ಯನ ಹೃದಯದಲ್ಲಿ ಬರೆದ ಅಕ್ಷರ, ಮನುಷ್ಯನ ಹೃದಯದಲ್ಲಿ ಬರೆದ ಅಕ್ಷರ. ಯಾಕೆ ಈ ಮಾತನ್ನು ಹೇಳ್ತೀನಂದ್ರೆ, ಒಬ್ಬ ಕೋರ್ಟಿನ ಜಡ್ಜು ಹಿರೇಮಠದ ಸ್ವಾಮೀಜಿಯವರ ಒಂದು ಮಾತನ್ನು ಮಾತಾಡ್ತಾರೆ, ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಮಾತಾಡ್ತಾರಂದ್ರೆ ಎಲ್ಲಿವರೆಗಿರಬಹುದು ಅಂತ. ಅದಕ್ಕೆ ನಾನು ಹೇಳೋದು, ಮನಸ್ಸಿನಲ್ಲಿ ಬರೆದ ಅಕ್ಷರ, ಮನಸ್ಸಿನಲ್ಲಿ ಹಿರೇಮಠದ ಸ್ವಾಮೀಜಿಯು ಬರೆದ ಅಕ್ಷರ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ನೂರು ದಿನ ಅಲ್ಲ, ಸಾವಿರ ದಿನ ಅಲ್ಲ, ಸಾವಿನಲ್ಲಿಯೂ ಸಮೇತ ಬರುವಂತ ಅಕ್ಷರ ಯಾರಾದರೂ ಸಾಧನೆ ಮಾಡಿದ್ರೆ ಅದು ಹಿರೇಮಠದ ಪರಮಪೂಜ್ಯರು ಅಂತಕ್ಕಂಥ ಭಾವನೆಯನ್ನು ತಿಳಿಸ್ತಾ, ಇವತ್ತು ಈ ಮಠಕ್ಕೆ ಪೂರ್ಣ ಇದು ಪ್ರಾಣ ಪ್ರತಿಷ್ಠಾಪನೆ, ಪುನಃ ಪ್ರತಿಷ್ಠಾಪನೆ ಇಲ್ಲ. ಯಾಕೆಂದ್ರೆ ಅದು ನಡೆದಾಡುವ ದೇವರದು, ಅದು ಓಡಾಡ್ತಿದೆ ಈ ಮಠದ ಸುತ್ತಲೂ. ಈ ಮಠದಲ್ಲಿ ಒಂದೊಂದು ಕಲ್ಲಿಗೆ ಒಂದೊಂದು ಪೆನ್ನನ್ನು ಕೊಟ್ಟು ಬರೆಯೋದಕ್ಕೆ ಹೇಳಿದಾರ ಅವ್ರು. ಹಿಂಗೆ ಹಿಂಗೆ ಬರಿಬೇಕು, ಇದನ್ನ ನೋಡಿದ್ರೆ ಏನು ಬರಿಬೇಕು, ಇದನ್ನ ನೋಡಿದ್ರೆ ಏನು ಬರಿಬೇಕು, ಈ ಮರವನ್ನು ನೋಡಿದ್ರೆ ಏನು ಬರಿಬೇಕಂತ ಹೇಳಿಕೊಟ್ಟವ್ರು ಹಿರೇಮಠದ ಸ್ವಾಮೀಜಿ. ಹಾಗಾಗಿ ಇದಕ್ಕೆ ಮಠಕ್ಕೆ ಪುನಃ ಪ್ರತಿಷ್ಠಾಪನೆ ಅಲ್ಲ, ನಾನು ಅನ್ಕೊಂಡಿದ್ದೀನಿ ಇದು ಗುರು ಪ್ರವೇಶ ಆಗಿ ಅತ್ಯಂತ ಶ್ರೇಷ್ಠವಾದ ಮಠ ಪರಿಣಾಮವಾಗಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಬೆಳಗ್ತಾ ಇದೆ. ಅಂತ ಕೆಲಸ ಪರಮ ಪೂಜ್ಯರು ನಾನು ಹೆಮ್ಮೆ ಪಡೋಂಥ ವಿಚಾರ ಏನಂದ್ರೆ, ನನ್ನ ಕರ್ತೃಗದ್ದಿಗೆ ಕಾರದ ಮಹಾಶಿವಯೋಗಿಗಳ ಕರ್ತೃಗದ್ದಿಗೆ ಅಂತಂದ್ರೆ ಮಹಾನ್ ತಪಸ್ವಿಗಳವರು. ಮಹಾನ್ ತಪಸ್ವಿಗಳಂದ್ರೆ ನಿಮ್ಮ ಹಂಗೆ ನಮ್ಮ ಹಂಗೆ ಊಟ ಮಾಡಿದವ್ರಲ್ಲ. ಈಗ ನೋಡಿ, ತಲೆ ಕೆಟ್ಟ ಕರೆಂಟೇ ತೆಗೆದ್ಬಿಟ್ಟ ಅವನು.
ಆ ಜೋ ಇವು ಗಣೇಶ್ ಹೇಳಿದ್ರೆ ಮಾಡೋಣ ಪಾಪ ಹಂಗಲ್ಲ. ನೋಡಿ, ನನ್ನ ಮಠದ ಕಾರದ ಮಹಾಶಿವಗಳಂದ್ರೆ ನನ್ನಂಗೆ ನಿಮ್ಮಂಗೆ ಊಟ ಮಾಡಿದವರಲ್ಲ. ಬರೇ ಬಿಲ್ಪತ್ರ, ಒಣ ಮೆಣಸಿನಕಾಯಿ, ಸೈಂದ್ರ ಲವಣ ಹಾಕಿ ಅದನ್ನ ರುಬ್ಬಿ ಮುದ್ದೆ ಆಕಾರದಲ್ಲಿ ಕೊಡೋದ್ರಿಂದ ಏನಂತ ಹೆಸರು ಬಂತ ಅವ್ರಿಗೆ? ನನ್ನ ಹೆಸರೇನು ಹೇಳಿ? ಹಾ ಹಾ ಆ ಕಾರದ ಮಹಾಶಿವಗಳ ಕರ್ತೃ ಗದ್ದಿಗೆ ಪ್ರಥಮ ಪಾದ ಸ್ಪರ್ಶ ಮಾಡಿದ ಅಂದ್ರೆ ನಾವು ಗದ್ಗೆ ನೂರು ಹದಿನಾರು ವರ್ಷದ ನಂತರ ಗದ್ಗೆ ಉದ್ಘಾಟನೆ ಮಾಡಿದ್ವಿ ಮೊನ್ನೆ. ಆ ಮೊನ್ನೆ ಉದ್ಘಾಟನೆ ಫೆಬ್ರವರಿ ತಿಂಗಳದಲ್ಲಾಯ್ತು. ಪ್ರಥಮ ಪಾದ ಸ್ಪರ್ಶ ಆಗಿ ಬಾಗಲನ್ನ ತೆರೆದವರು ಯಾರಾದ್ರೂ ಈ ತುಮಕೂರು ಜಿಲ್ಲೆಯಲ್ಲಿ ಸಿಗ್ತಾರಂದ್ರೆ ಹಿರೇಮಠದ ಪರಮ ಪೂಜ್ಯರು ಅಂತಕ್ಕಂಥ ಮಾತು. ಇವರ ಆಶೀರ್ವಾದ ನಿಮ್ಮ ಮೇಲೆ ನನ್ನ ಮೇಲೆ ಸದಾಕಾಲ ಇರಲಿ ಅಂತಕ್ಕಂಥ ಪ್ರಾರ್ಥನೆ ಮಾಡ್ತಾ, ಈ ಇನ್ನೇನು ನಾವು ಬಯಸೋದೇನೆಲ್ಲ ಪರಮ ಪೂಜ್ಯರಿಗೆ ನಮ್ಮ ಮಠದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾರೆ. ಭಕ್ತಿ ಸಮರ್ಪಣೆಯನ್ನು ಮಾಡ್ತಿದ್ದೀನಿ.
ಎಲ್ಲ.
ಏ ಅಲ್ಲ, ನಿಮ್ಮ ಆಶೀರ್ವಾದ ಇರಲಿ ಅಪ್ಪಾಜಿ.